Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಾರತದ ರಾಷ್ಟ್ರಪತಿಗಳು, the Indian president ಪೋಸ್ಟಿಗೆ ಅಪಾಯಿಂಟ್ ಆಗ್ಬೇಕು ಅಂದ್ರೆ ಏನೆಲ್ಲ QUALIFICATIONS ಇರ್ಬೇಕು, ಯಾವುದೇ ಒಬ್ಬ ಪ್ರಜೆ ಪ್ರೆಸಿಡೆಂಟ್ ಆಗ್ಬೋದಾ, ಪ್ರೆಸಿಡೆಂಟ್ ಆಗ್ಬೇಕಂದ್ರೆ ಎಷ್ಟು ಏಜ್ ನ ಅವ್ರು ಕಂಪ್ಲೀಟ್ ಮಾಡಿರ್ಬೇಕು, ಏನೆಲ್ಲ ಸರ್ವಿಸಸ್ ನ ಅವ್ರು ಮಾಡಿರ್ಬೇಕು, ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು, ಇದೆಲ್ಲದ್ರ ಬಗ್ಗೆ ಡೀಟೇಲ್ಡ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಇದೀವಿ. ಭಾರತದ ರಾಷ್ಟ್ರಪತಿಗಳಾಗ್ಬೇಕು ಅಂದ್ರೆ ಪ್ರಮುಖವಾಗಿ 4 QUALIFICATIONS ಬೇಕಾಗುತ್ತೆ. ಮೊದಲನೇದು ಯಾವ್ದು ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಅದು ಮಹಿಳೆ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಭಾರತದ ರಾಷ್ಟ್ರಪತಿ ಆಗ್ಬೇಕು ಅಂದ್ರೆ ಮೊದಲನೇದಾಗಿ ಭಾರತದ ನಾಗರಿಕ ಆಗಿರ್ಬೇಕು ಅವರು. He must be a citizen of India. ಅವ್ರು ನಾಗರಿಕ ಆಗಿದ್ರೆ ಮಾತ್ರ ಪ್ರೆಸಿಡೆಂಟ್ ಎಲೆಕ್ಷನ್ಸ್ಗೆ ನಾಮಿನೇಟ್ ಮಾಡ್ಕೋಬಹುದು, ತಾನು ಪ್ರೆಸಿಡೆಂಟ್ ಆಗ್ತೀನಿ ಅಂತ ಹೇಳಿ ಎಲೆಕ್ಷನ್ಸ್ಗೆ ನಿಂತ್ಕೋಬಹುದು. ನೆಕ್ಸ್ಟ್ ನಮಗೆ ಸೆಕೆಂಡ್ ಎಲಿಜಿಬಿಲಿಟಿ ಏನ್ ಬರುತ್ತೆ ಅಂದ್ರೆ ಏಜ್, ಅವರಿಗೆ ಎಷ್ಟು ವಯಸ್ಸು ತುಂಬಿರ್ಬೇಕು ಅಂತ ಹೇಳಿ. ಪ್ರೆಸಿಡೆಂಟ್ ಅವರು ಮಹಿಳೆ ಆಗಿರ್ಲಿ ಅಥವಾ ಪುರುಷ ಆಗಿರ್ಲಿ, ರಾಷ್ಟ್ರಪತಿಗಳ ಚುನಾವಣೆಗೆ ಅವ್ರು ಭಾಗವಹಿಸ್ಬೇಕು ಅಂದ್ರೆ 35 ವರ್ಷವನ್ನ ಅವ್ರು ಕಂಪ್ಲೀಟ್ ಮಾಡಿರ್ಲೇಬೇಕು. ಅಂದ್ರೆ he or she should be completed 35 years of the age. Next third qualification ಏನು ಅಂತ ನೋಡೋದಾದ್ರೆ he or she should be qualified for election as a member of the Lok Sabha. ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಎರಡು ಇದೆ ಅಲ್ವಾ, ಒಂದು ಲೋಕಸಭಾ ಒಂದು ರಾಜ್ಯಸಭಾ. ಆ ಎರಡರಲ್ಲಿ ಲೋಕಸಭಾ ಅಂದ್ರೆ MP ಆಗಿ ಅವ್ರು ಅಲ್ಲಿ ಹೋಗಿರ್ತಾರೆ, ಮೆಂಬರ್ ಆಗಿ ಜನಗಳಿಂದ ಎಲೆಕ್ಟ್ ಆಗಿ ಹೋಗಿರ್ತಾರೆ. ಆ ಲೋಕಸಭಾದಲ್ಲಿ ಅವರು ಮೆಂಬರ್ ಆಗಿರ್ಲೇಬೇಕು. ಆ ಮೆಂಬರ್ ಆಗಿದ್ರೆ ಮಾತ್ರ ಅವರು ಪ್ರೆಸಿಡೆಂಟ್ ಎಲೆಕ್ಷನ್ಗೆ ಭಾಗವಹಿಸೋದಕ್ಕೆ ಆಗುತ್ತೆ. ಆ ಭಾಗವಹಿಸಿದ್ರಲ್ಲಿ ಗೆದ್ರೆ ಅವರು ರಾಷ್ಟ್ರಪತಿಗಳು ಆಗಿ ಚೂಸ್ ಆಗ್ತಾರೆ. ನೆಕ್ಸ್ಟ್ ಫೋರ್ತ್ ಎಲಿಜಿಬಿಲಿಟಿ ಅಥವಾ ಫೋರ್ತ್ ಕ್ವಾಲಿಫಿಕೇಶನ್ ಏನು ಅಂದ್ರೆ ಅವರು ಅಲ್ಲಿ ಅಪಾಯಿಂಟ್ ಆಗ್ತಿದ್ದಾರೆ ಅಂದ್ರೆ ಬೇರೆ ಯಾವುದೇ ಆಫೀಸ್ ಅಲ್ಲಿ ಅವರು ಪ್ರಾಫಿಟ್ ನ ಹೊಂದಿರಬಾರ್ದು, ಅಂದ್ರೆ ಬೇರೆ ಯಾವುದೇ ಪೋಸ್ಟ್ ಅಲ್ಲಿ ಇರಬಾರ್ದು. ಅವರು ವೈಸ್ ಪ್ರೆಸಿಡೆಂಟ್ ಆಗೂನು ಇರಬಾರ್ದು, ಅಥವಾ ಗವರ್ನರ್ ಆಗಿರ್ಬಾರ್ದು, ಸ್ಟೇಟ್ ಅಲ್ಲಿ ಯಾವುದೇ ಮಿನಿಸ್ಟರ್ ಆಗಿರ್ಬಾರ್ದು, ಸೆಂಟ್ರಲ್ ಅಲ್ಲೂ ಕೂಡ ಯಾವುದೇ ಮಿನಿಸ್ಟರ್ ಆಗಿರ್ಬಾರ್ದು. ಇನ್ ಕೇಸ್ ಅವ್ರೇನಾದ್ರು ಪ್ರೆಸಿಡೆಂಟ್ ಎಲೆಕ್ಷನ್ ಗೆ ಆ ನಾಮಿನೇಷನ್ ಮಾಡ್ಕೋಬೇಕು ಅಂತ ಅಂದ್ರೆ ಅವರು ಆ ಎಲ್ಲಾ ಆಫೀಸ್ ಆಫ್ ಪ್ರಾಫಿಟ್ ಗೆ ರೆಸಿಗ್ನೇಷನ್ ಕೊಟ್ಟು, ಅಂದ್ರೆ ರಾಜೀನಾಮೆಯನ್ನ ಕೊಟ್ಟು ಬಂದು ಈ ಎಲೆಕ್ಷನ್ಸ್ ಗೆ ನಿಂತ್ಕೋಬೇಕಾಗಿರುತ್ತೆ. ಇವ್ರೇನಾದ್ರು ಇಲ್ಲಿ ಮಿನಿಸ್ಟರ್ ಆಗಿ ಜೊತೆ ಜೊತೆ ಪ್ರೆಸಿಡೆಂಟ್ ಆಗ್ತೀನಿ ಅಂದ್ರೆ ಖಂಡಿತವಾಗ್ಲೂ ಅದಾಗೋದಿಲ್ಲ. ಇದಿಷ್ಟು ಮೇಜರ್ 4 ಕ್ವಾಲಿಫಿಕೇಶನ್ ಅವರು ಪ್ರೆಸಿಡೆಂಟ್ ಎಲೆಕ್ಷನ್ಸ್ ಗೆ ನಾಮಿನೇಷನ್ ಆಗ್ಬೇಕು ಅಂದ್ರೆ ಅಥವಾ ಪ್ರೆಸಿಡೆಂಟ್ ಆಗ್ಬೇಕು ಅಂದ್ರೆ ಇರೋದು. ಯಾವ್ದ್ಯಾವ್ದು? He must be a citizen of India, ಅವರು ಭಾರತದ ನಾಗರಿಕರಾಗಿರ್ಲೇಬೇಕು. Next, he should be completed 35 years of age, 35 ವರ್ಷನ ಕಡ್ಡಾಯವಾಗಿ ತುಂಬಿಸಿರ್ಬೇಕು. ಮತ್ತೆ ಲೋಕಸಭಾ ಮೆಂಬರ್ ಆಗಿರ್ಬೇಕು. ಬೇರೆ ಯಾವುದೇ ಪ್ರಾಫಿಟ್ಸ್ ಅಂದ್ರೆ ಸರ್ಕಾರದಿಂದ ಬರುವ ಯಾವುದೇ ಸವಲತ್ತನ್ನ ಅವರು ಹೊಂದಿರಬಾರ್ದು ಪ್ರೆಸಿಡೆಂಟ್ ಎಲೆಕ್ಷನ್ಗೆ ನಾಮಿನೇಟ್ ಆಗ್ಬೇಕು ಅಂದ್ರೆ. ಇದಿಷ್ಟು qualification of the president to be nominated as a president. ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಅಥವಾ ಏನಾದ್ರೂ ಸಜೆಷನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.